ಸ್ಟಾರ್ಟ್ ಮಾಡಲಾ? ನಮಸ್ಕಾರ, ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಮನುಷ್ಯ ಆದವನು ಎದಕ್ಕೆ ಅಳಬೇಕು, ಯಾರು ಅಳಬೇಕು, ಯಾರು ಅಳಬಾರ್ದು ಅನ್ನೋದು ಹೇಳ್ತಾರೆ. ನೋಡಿ, ನಾರ್ಮಲಾಗಿ ನಮ್ಮಲ್ಲಿ ಅತ್ತ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮದು ಅನಾಟಮಿಕಲ್ ಪ್ರಕಾರ ಹೇಳಿದಾಗ ನಮ್ಮ ಲಿವರಲ್ಲಿ ಸ್ಟೋರೇಜ್ ಕಂಪಾರ್ಟ್ಮೆಂಟ್ ಅಂತ ಇರ್ತವೆ. ಸ್ಟೋರೇಜ್ ಅಂತ ಹೇಳಿದರೆ ಯಾವುದೇ ಒಂದು ಎಮೋಷನ್ಗಳನ್ನು ಸ್ಟೋರ್ ಮಾಡುವಂಥ ಆರ್ಗನ್ ಇರೋದು ನಮ್ಮ ಲಿವರ್ಗಳಲ್ಲಿ. ಹಾಗಾಗಿ ಲಿವರ್ ಮತ್ತು ಕಣ್ಣು ನೋಡಿದರೆ ಒಂದೇ ಥರ ಕಾಣುತ್ತೆ. ನಾ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೇನೆ, ಲಿವರ್ದು ಶೇಪು ಮತ್ತು ಕಣ್ಣಿನ ಶೇಪು ಒಂದೇ ಥರ ಇರುತ್ತೆ ಅಂತೇಳಿ. ಲಿವರಲ್ಲಿ ಏನಾದರೂ ಹೀಟ್ ಆದರೆ ನಿಮಗೆ ಕಣ್ಣಲ್ಲಿ ಕಾಣುತ್ತೆ. ಅದೇ ಥರ ನಮ್ಮ ಎಮೋಷನ್ಗಳು ಕೂಡ ಕಣ್ಣಲ್ಲೇ ಕಾಣೋದು. ಈಗ ಮನೆಯಲ್ಲಿ ಅಥವಾ ಮನೆ ಹಿರಿಯರು ಯಾರಾದರೂ ಒಬ್ಬರು ತೀರ್ಕೊಂಡಾಗ ತುಂಬ ಅಳು ಬರುತ್ತೆ. ಅಳು ಬಂದಾಗ ಆ ವ್ಯಕ್ತಿ ಸತ್ತಾಗ ಅಳ್ತಾರೆ ನೋಡಿ. ಅಂದರೆ ಭಾಳ ಏಜ್ ಆದವರಿದ್ದರೆ ಅಳಲ್ಲ ನಾರ್ಮಲಾಗಿ. ಈ ತುಂಬ ಹಚ್ಕೊಂಡಿರ್ತಾರೆ ಅಂಥವ್ರು ಹೋದಾಗ ತಡ್ಕೋಕ್ಕಾಗಲ್ಲ. ಆವಾಗ ಅದನ್ನು ನಾವು ಸ್ಟ್ಯಾಗ್ನೇಟ್ ಮಾಡಿಕೊಂಡ್ರೆ ನಮ್ಮ ಲಿವರಲ್ಲಿ ಸ್ಟೋರ್ ಆಗಿಬಿಡುತ್ತೆ. ಅದು ಯಾವತ್ತೂ ಹಾಗೇ ಇರ್ತದೆ, ಹೊರಗೆ ಹಾಕ್ಬೇಕು ಅದನ್ನ. ತುಂಬ ಕಮ್ಯುನಿಟಿಗಳಲ್ಲಿ ಅಳಲ್ಲ ಸತ್ತಾಗ, ಅದು ಎದಕ್ಕಂತ ಗೊತ್ತಿಲ್ಲ ನನಗೆ. ಬಟ್ ಅತ್ತಾಗ ನಮ್ಮ ಎಲ್ಲ ಪ್ರಾಣಶಕ್ತಿಗಳು ಅಂದರೆ ಏನೋ ನಾವು ಆ ವ್ಯಕ್ತಿದು ಎಮೋಷ್ನಲ್ ಇರ್ತಲ್ಲ ಮೆಮೊರೀಸು, ಅದೆಲ್ಲ ಹೊರಗೆ ಹೋಗ್ಬಿಡುತ್ತೆ. ಅದು ಹೊರಗೆ ಹೋಗಲೇಬೇಕು, ಇಟ್ಕೊಳ್ಳೋಕ್ಕಾಗಲ್ಲ ನಾವು. ಹಾಗೆಯೇ ಬ್ರೇಕಪ್ ಆದಾಗ ನೋಡಿ, ಹತ್ತು ಸ್ವಲ್ಪ ಹೊತ್ತಾದ ಕೂಡಲೇ ನಿದ್ದೆ ಬಂದುಬಿಡುತ್ತೆ. ಹತ್ತಾದ ಕೂಡಲೇ ನಿದ್ದೆ ಬರುತ್ತಲ್ಲ, ಅದು ಒಂಥರ ರಿಲ್ಯಾಕ್ಸ್ ಆಗಿಬಿಡುತ್ತೆ ನಿಮಗೆ. ಅದು ಹೊಸ ಪ್ರಾಣಶಕ್ತಿನಲ್ಲಿ ತುಂಬುತ್ತೆ, ಹಳೇದು ಏನಿರುತ್ತಲ್ಲ ಮೆಮೊರೀಸ್ ಎಲ್ಲ ಹೊರಗೆ ಹೋಗ್ಬಿಡುತ್ತೆ. ಹಾಗಾಗಿ ಜನರು ಕುಡಿದಾಗ ಲಿವರ್ಗೆ ಡ್ಯಾಮೇಜ್ ಆಗೋದು ಜಾಸ್ತಿ. ಅದು ಫೇಕ್. ಅದು ಫೇಕ್ ಅಂದರೆ ಕುಡಿದಾಗ ಆರ್ಟಿಫಿಷಿಯಲ್ ಆಗಿ ನೀವು ಅದನ್ನು ಹೊರಗೆ ಹಾಕ್ತಿರ, ಮತ್ತೆ ಇನ್ನೊಂದು ಸಲ ಬೇಕನ್ಸುತ್ತೆ. ಬಟ್ ಆ್ಯಕ್ಚುಲಿ ಮೆಮೊರಿಗೆ ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವು ಫಿಸಿಕಲಿ ಹೋಗಿ ಅಲ್ಲಿ ಅದನ್ನು ಹೇಳಬೇಕಾಗುತ್ತೆ. ಫಿಸಿಕಲಿ ಹೋಗಿ ನೀವು ಅದನ್ನು ಆ ಆ ಮೆಮೊರಿನ ಹೇಳಬೇಕಾಗುತ್ತೆ, ನೀವು ಹೊರಗೆ ಹೋಗಿ ಅಂತೇಳಿ. ಹೆಣ್ಮಕ್ಳು ಹೊರಗೆ ಹಾಕ್ಬಿಡ್ತಾರೆ ನೋಡಿ, ಫಿಸಿಕಲ್ ಪ್ರಾಕ್ಟೀಸ್ ಫಿಟ್ನೆಸ್ ಇರುತ್ತೆ ಅವ್ರದ್ದು, ಮನೇಲಿ ಏನೇ ಕೆಲಸ ಮಾಡ್ತಿರ್ತಾರೆ, ಹಾಗಾಗಿ ತಲೆಗೆ ಹತ್ಕೊಳ್ಳಲ್ಲ. ಹಾಗಾಗಿ ಗಂಡು ಮಕ್ಕಳು ಬೇಗ ಇದಕ್ಕೆ ಸಾಯೋದು ಅಂತ ಹೇಳಿದ್ರೆ, ಅವ್ರು ಎಲ್ಲ ಎಮೋಷನ್ಗಳನ್ನ ಸ್ಟೋರ್ ಮಾಡ್ಕೊಂಡಿರ್ತಾರೆ. ಮನೇಲಿ ಹೋದ್ರೆ ನೀವು ಫೋಟೋದಲ್ಲಿ ನೋಡಿ ಅವ್ರನ್ನ ಒಂಥರ ಬೆಪ್ಪ ಮಾರಿ ಹಾಕ್ಕೊಂಡಿರ್ತಾರೆ. ಹೆಣ್ಮಕ್ಳು ಆಗಿರಲ್ಲ, ನಕ್ಕೊಂಡು ನಕ್ಕೊಂತಿರ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳದು ಏಜು ಹತ್ತು ವರ್ಷ ಡಿಫ್ರೆನ್ಸ್ ಇರುತ್ತೆ, ಹತ್ತು ವರ್ಷ ಜಾಸ್ತಿ ಬದುಕ್ತಾರೆ. ಯಾಕಂದರೆ ಫಿಸಿಕಲಿ ಇನ್ವಾಲ್ವ್ಮೆಂಟ್ ಆಗ್ತಾರೆ, ಅವ್ರು ಎಲ್ಲ ಎಮೋಷನ್ಗಳನ್ನ ಹೊರಗೆ ಹಾಕ್ತಾ ಇರ್ತಾರೆ. ಸತ್ತಾಗ ಕೂಡ ಎದೆ ಹೊಡ್ಕೊಳ್ಳೋ ಹೆಣ್ಮಕ್ಳೇ, ಗಂಡು ಮಕ್ಳು ಎದೆ ಹೊಡ್ಕೊಳ್ಳಲ್ಲ. ಅವ್ರು ನೋಡ್ಕೊಂಡು ಜನರು ಎದೆ ಹೊಡ್ಕೋಬೇಕಷ್ಟೇ. ಸೊ ಹಾಗಾಗಿ ಎಮೋಷನ್ಗಳನ್ನು ಹೊರಗೆ ಹಾಕಲೇಬೇಕು ನೀವು. ಎಲ್ಲಿ ಮಟ್ಟ ಎಮೋಷನ್ ಹೊರಗೆ ಹಾಕಲ್ವಾ ಅಲ್ಲಿ ಮಟ್ಟ ನಿಮಗೆ ಅದ್ರದ್ದು ಎನರ್ಜಿ ಕಡಿಮೆ ಆಗಲ್ಲ. ಹಾಗಾಗಿ ಎಲ್ಲ ನಮ್ಮ ಎನರ್ಜಿ ಮೆಮೊರೀಸ್ಗಳಿರೋದು ನಮ್ಮ ಲಿವರಲ್ಲಿ, ಕಣ್ಣಿನ ಮುಖಾಂತರ, ಅಳುವಿನ ಮುಖಾಂತರ ಹೊರಗೆ ಬರಬೇಕು. ನಮಸ್ತೆ.